Channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ನನ್ನ ಫ್ರೆಂಡು ಅಶ್ವಿನಿ ಅಂತ, ಅವಳು ತುಂಬ ಹಳೇ ಫ್ರೆಂಡು. ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಅವರ ಮನೆ ಹತ್ರ ಇದು ವ್ಯೂಸು. ಅಂದರೆ ಅವರು ಚಿಕ್ಕಮಂಗ್ಳೂರಲ್ಲಿ ಎಂಥದೇ ಚಿಕ್ಕಮಂಗ್ಳೂರು ಹತ್ರ ಆಲ್ದೂರು ಅಂತ ಅವ್ರ ಊರು. ಸೊ ಅಲ್ಲಿಗೆ ಬಂದಿದ್ದೀವಿ. ನೋಡಿ, ಇದು ಅವ್ರ ಮನೆ. ನೋಡಿ, ನೇಚರು ಎಷ್ಟು ಚೆನ್ನಾಗಿದೆ ಮನೆ ಸುತ್ತ. ಇವಾಗ ಒಳಗಡೆ ಹೋಗ್ತೀನಿ, ಅವ್ರ ಮನೆ ತೋರಿಸ್ತೀನಿ ಬನ್ನಿ. ಇನ್ನು ನಾವು ನೈಟ್ ಬಂದಿದ್ದು ಲೇಟು, ಹನ್ನೆರಡು ಗಂಟೆ ಆಗಿತ್ತು ನೈಟು. ಸೊ ಹಂಗಾಗಿ ಲೇಟಾಗಿ ಬಂದಿದ್ದರಿಂದ ಇನ್ನೂ ಎಲ್ಲರೂ ಮಲಗಿದ್ದಾರೆ. ನಮ್ಮ ಅಕ್ಕ, ಅಕ್ಕನ ಮಗಳು, ನಾನು ಮತ್ತು ನನ್ನ ಮಕ್ಕಳು, ಇಷ್ಟು ಐದು ಜನ ಬಂದಿದ್ವಿ. ಅವ್ರು ಇನ್ನೂ ಮಲಗಿದ್ದಾರೆ. ನಂಗೆ ನಿದ್ದೆ ಬಂದಿಲ್ಲ, ಬೇಗ ಎದ್ದು ವಿಡಿಯೋ ಮಾಡಿದ್ದೀನಿ. ಬನ್ನಿ ಒಳಗಡೆ ತೋರಿಸ್ತೀನಿ ಅವ್ರ ಮನೆ ಒಳಗಡೆ. ನೋಡಿ, ಇದು ಮುಂದೆ ಫ್ರಂಟು. ಇಲ್ಲಿ ನೋಡಿ, ಇಲ್ಲಿ ಮ ಮಕ್ಕಳು ಮತ್ತು ನಮ್ಮ ಸಿಸ್ಟರ್ ಎಲ್ಲರೂ ಮಲಗಿದ್ದಾರೆ. ಇನ್ನೂ ಎದ್ದಿಲ್ಲ. ಟೈಮ್ ಇವಾಗ ಅಲ್ಲೇ ಏಯ್ಟ್ ಓ ಕ್ಲಾಕ್ ಆಗಿತ್ತು, ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. ಪಾಪ ನನ್ನ ಫ್ರೆಂಡು ಟಿಫನ್ನಿಗೆ ರೆಡಿ ಮಾಡ್ತಿದ್ದಾಳೆ ಟೊಮೊಟೊ ಬಾತ್ ಮಾಡೋಕ್ಕೆ. ತೋರಿಸ್ತೀನಿ ಬನ್ನಿ, ಟಿಫನ್ ಮಾಡ್ತಿರೋದು, ಟೊಮೊಟೊ ಬಾತ್ ಮಾಡ್ತಿದ್ದಾಳೆ. ನೋಡಿ, ಇವಳು ಅವಳ ಮಗಳು ರಚ್ಚು ಅಂತ, ರಚಿತಾರಾಮ್ ಅಂತ ಅವಳ ಹೆಸರು. ನೋಡಿ, ಮಾರ್ನಿಂಗ್ ಎದ್ಬಿಟ್ಟು ಕುತ್ಕೊಂಡಿದ್ದಾಳೆ, ಇನ್ನೂ ಬ್ರಷ್ಷು ಮಾಡಿಲ್ಲ, ಹಲ್ಲು ಉಜ್ಜಿಲ್ಲ, ಹೋಮ್ವರ್ಕ್ ಬರೀತಾ ಕುಂತವಳೆ ಪಾಪ. ಬನ್ನಿ ಇಲ್ಲಿ ನೋಡಿ, ಪಾತ್ರೆ ಎಲ್ಲ ತೊಳೆದು ಅಲ್ಲ. ಈ ಕಡೆ ಚಿಕ್ಕಮಂಗ್ಳೂರು ಸೈಡೆಲ್ಲ ಮನೆಗಳು ಮತ್ತು ನೇಚರೇ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ವ್ಯೂಸ್ಗಳು ವ್ಯೂಸು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದು ಸೌತೆಕಾಯಿ. ಈ ಕಡೆ ಸೌತೆಕಾಯಿ ಸಾಂಬಾರೇ ಫೇಮಸ್ಸು. ನೋಡಿ, ಪಾಪ ಬೆಳ ಬೆಳಗ್ಗೆನೆ ಅಷ್ಟು ಬೇಗನೆ ತಿಂಡಿ ಮಾಡ್ತಾ ಇದ್ದಾಳೆ. ಟೊಮೊಟೊ ಬಾತಿಗೆ ರೆಡಿ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ದೊಡ್ಡ ಕುಕ್ಕರ್ ಇಟ್ಟು ಟಿಫನ್ನಿಗೆ ರೆಡಿ ಮಾಡ್ತಿದ್ಲು. ಆಲ್ರೆಡಿ ಆಗಿತ್ತು. ಇವರು ಅವ್ರ ಹಸ್ಬೆಂಡು ಲೋಕೇಶ್ ಅಂತ ಅಂದ್ಬಿಟ್ಟು. ನೋಡಿ, ಈ ಕಡೆ ಸೈಡು ಅಡುಗೆ ಮಾಡೋಕ್ಕೆ, ಅಂದರೆ ಒಲೆಯಲ್ಲಿ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ದಾರೆ, ಚೆನ್ನಾಗಿದೆ. ಇವರು ಅವ್ರ ಅತ್ತೆ. ನೋಡಿ, ಬೆಳ ಬೆಳಗ್ಗೆನೆ ಚಳಿಗೆ ಬಿಸಿ ಕಾಯಿಸ್ಕೊಂಡು ಕುಂತಿದ್ದಾರೆ. ಅವ್ರ ಮಗ ಏನೋ ಮಾಡ್ತವನೆ, ತರಲೆ ಅವನು, ಏನೋ ಪೇಪರಲ್ಲೇ ರೆಡಿ ಮಾಡ್ತವನೆ. ನೋಡಿ, ಇದು ಅವ್ರ ಮನೆ ಪಕ್ಕ ಕಾಫಿ ತೋಟ ಇದೆಯಲ್ಲ, ತೋರಿಸ್ತೀನಿ ಬನ್ನಿ. ಇಲ್ಲಿ ಕಾಫಿ ತೋಟ ತೋರಿಸ್ತೀನಿ, ಮನೆ ಪಕ್ಕನೇ ಇದೆ. ಅಂದರೆ ಇದು ಮನೆ ಬ್ಯಾಕ್ ಸೈಡು, ಆವಾಗಲೇ ತೋರಿಸಿದ್ದು ಫ್ರಂಟು, ಇದು ಬ್ಯಾಕ್ ಸೈಡಲ್ಲಿ. ನೋಡಿ, ಇದು ಮನೆ ಪಕ್ಕನೇ ಕಾಫಿ ತೋಟ ಇದೆ. ನೋಡಿ, ಕಾಫಿ ಹಣ್ಣು ಯಾರ್ಯಾರು ನೋಡಿಲ್ಲ ನೋಡ್ಕೊಂಬಿಡಿ, ಇಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ಫುಲ್ಲು ಕಾಫಿ ಹಣ್ಣೇನೆ. ಅಂದರೆ ಇವಾಗ ಹಣ್ಣು ಸೀಸನ್ ಅಂತೆ, ಹಣ್ಣು ತೆಗಿಯೋ ಟೈಮು. ಸೊ ಹಂಗಾಗಿ ಇನ್ನೂ ತೆಗ್ದಿಲ್ಲ, ಬಟ್ ಎಲ್ಲ ಹಣ್ಣಾಗಿದೆ ನೋಡಿ ಇದು ಫುಲ್ಲು.
ನೋಡಿ, ಈ ಥರ ಮನೆ ಪಕ್ಕ ಫುಲ್ಲು ನೇಚರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ಎಲ್ಲ ಅಷ್ಟೇ, ಅವ್ರವ್ರ ತೋಟದಲ್ಲೇ ಮನೆ ಕಟ್ಕೊಂಡಿರೋದು. ಇವರು ಕೂಡ ಅಷ್ಟೇ, ಇವ್ರ ತೋಟದಲ್ಲೇ ಕಟ್ಕೊಂಡಿದ್ದಾರೆ ಮನೆ. ನೋಡಿ, ಎಬ್ಬಿಸೋಣ ಅಂತ ಬಂದೆ, ಇನ್ನೂ ಮಲ್ಕೊಂಡೇ ಇದ್ದಾರೆ. ಅಂದರೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಅದಕ್ಕೇ ಸ್ವಲ್ಪ ಬೇಗ ಎದ್ದು ರೆಡಿ ಆಗೋಣ ಅಂದ್ಕೊಂಡು.
ಅದೇನು ಫ್ರೂಟು ಅದು? ಅಲ್ಲಿ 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 ಚಕೋತನ ಅದು. ಅಲ್ಲಿ ರೌಂಡ್ ರೌಂಡ್ ರೌಂಡ್.
ಚಕೋತ.
ಹೌದಾ?
ನಾಳೆ
ಅಲ್ಲೂ ಏನೋ ಐತಿ, ಅದೇನದು?
ಕಾಫಿ ಗಿಡ ಇಲ್ಲ ಹಾಕ್ಬಿಟ್ಟು ಅದು ಅವ್ರ ಮನೆ, ಅವ್ರ ಮನೆಗಲ್ಲ.
ಇಲ್ಲ ಕಣೆ, ಅವರು ಅದರಲ್ಲಿ ವಾಯ್ಸ್ ಮಾತಾಡ್ತಿದ್ದಾರೆ, ಅದಕ್ಕೆ ಅದು ಕಟ್ ಮಾಡಿದ್ದೀನಿ.
ಅಕ್ಕ, ಇದು ನೀರ್ ಹಾಕಿದ್ರೆ ಒಣಗೋಗಿದೆ.
ಮ ಚಕ್ಕೋತ ನೋಡು ಎಲ್ಲ ಅಲ್ಲಿ ಮರ ಫುಲ್ಲು
ನೋಡಿ, ಮನೆ ಸೈಡಿಂದ ತೆಗ್ದಿರೋದು, ಅದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಅಂದರೆ ಆಲ್ಮೋಸ್ಟು ಚಿಕ್ಕಮಂಗ್ಳೂರಲ್ಲೆಲ್ಲ ಇದೇ ಥರ ಮನೆ ಕಟ್ಟಿರೋದು. ಹೆಂಚಿನ ಮನೆಗಳೇ ಜಾಸ್ತಿ, ಮೋಲ್ಡ್ ಕಡಿಮೆ, ಬಟ್ ಹೆಂಚಿನ ಮನೆಯೇ ಜಾಸ್ತಿ. ಆದರೆ ಮಳೆ ಎಲ್ಲ ಬಂದರೆ ತುಂಬ ಕಷ್ಟ. ಈ ಕಡೆ ಬಿಸಿಲು ಕಡಿಮೆ, ಮಳೆ ಜಾಸ್ತಿ.
ತರಕ್ ಬಿಡಲ್ಲ.
ಆ ಮನೇಲಿ ಯಾರು ಇಲ್ವೇನೆ ಅಮ್ಮು?
ಈ ಮನೆಲ್ಲ ಇದ್ದಾರೆ.
ಹಾಂ,
ಆ?
ಗುರುವೇ ಚಿರಾಯು ಚಿರಾಯು ವಿರಾಟ್ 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 ಕೊಹ್ಲಿ ವಿರಾಟ್ ಕೊಹ್ಲಿ ಆಮೇಲೆ ಅಷ್ಟೇ.
ಹಾ, ಆಮೇಲೆ ಹುಡುಗಿರ್ ಯಾರು ಫ್ರೆಂಡೇ ಮಾಡ್ಕೊಂಡಿಲ್ಲ ಯಾಕೆ?
ರಚನಾ ಅಂತಿದ್ಲು.
ಹಾ, ರಚನಾ ಏಂತಕ್ ಮಾಡ್ಕೊಂಡಿಲ್ಲ ನಿನ್ ಫ್ರೆಂಡ್ನ?
ಏಟು ಬಿಟ್ಟಿಲ್ಲ.
ಮಾತಾಡ್ತಾ ಇದ್ದಾರೆ.
ಎಂತದೆ?
Morning tiffin ನೋಡಿ, ಫೈನಲಿ ಟೊಮೊಟೊ ಬಾತ್ ರೆಡಿ ಮಾಡಿಟ್ಟಿದ್ಲು, ಎಲ್ಲ ತಿನ್ನೋಕೆ ಕುತ್ಕೊಂಡಿದ್ದಾರೆ. ಅಂದರೆ ಈ ಥರ ಹೊರಗಡೆ ತಿನ್ನೋದ್ರಲ್ಲೇ ಒಂಥರ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಕುತ್ಕೊಂಡು ತಿಂತಾರೆ. ಇವಳೇ ನನ್ನ ಫ್ರೆಂಡು ಅಶ್ವಿನಿ ಅಂತ. ನೋಡಿ, ಮೂರು ಜನ ಒಟ್ಟಿಗೆ ಇದ್ದು ತುಂಬ ದಿನ ಆಗಿತ್ತು. ಆದರೂ ತುಂಬ ದಿನ ಆಗಿತ್ತು, ಒನ್ ಇಯರ್ ಟೂ ಇಯರ್ ಆಗಿತ್ತು ಮೀಟ್ ಮಾಡಿ. ಫೈನಲಿ ಮೀಟ್ ಮಾಡಿದ್ದೀವಿ, ಅವ್ರ ಮನೆಗೆ ಬಂದಿದ್ದೀವಿ. ಕುಣಿಗಲ್ಲಿಂದ five hours six hours journey ಆಗುತ್ತೆ ಇಲ್ಲಿಗೆ. ನೋಡಿ, ಅವ್ರ ಹಸ್ಬೆಂಡು ಸಪೋಟ ಹಣ್ಣು, ಅವ್ರ ಮನೆ ಪಕ್ಕ ಒಂದು ಸಪೋಟ ಗಿಡ ಇದೆ. ಅದರಲ್ಲಿ ಫ್ರೂಟ್ಸು ತುಂಬ ಅಂದರೆ ಸಣ್ಣದೇನೆ, ಅಂದರೆ ಹಣ್ಣಾದ್ರೂ ಸಣ್ಣಗೆ ಇರುತ್ತೆ, ಬಟ್ ತುಂಬ ಸಿಹಿ ಇರುತ್ತೆ. ಬೆಳಗ್ಗೆನೇ ಹಣ್ಣಾಗಿತ್ತು, ತೆಗೀತಿದ್ದಾರೆ ಅವರು ಅದರೊಳಗಡೆ. ಸಪೋಟ ಗಿಡದಲ್ಲಿ ಹಣ್ಣೆಲ್ಲ ತಕ್ಕೊಡ್ತಾಯಿದ್ರು ಮಕ್ಕಳಿಗೆಲ್ಲ, ವೆಯ್ಟಿಂಗ್ ಮಕ್ಕಳುಗಳು ಹಣ್ಣಿಗೆ. ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಹೊರಟಿದ್ದೀವಿ ಇವಾಗ. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಯಾವ ಪ್ಲೇಸ್ಗೆ ಹೋಗಿದ್ವಿ ಅಂತ ಹಾಕ್ತೀನಿ. ಇವಾಗ ಹೊರಟಿದ್ದೀವಿ ಇವಾಗ ಜಸ್ಟ್.
ಹಂಗೆ ಸ್ವಲ್ಪ ಅಪ್ಪ ಇದು.